ರಾಜ್ಯಾಧ್ಯಕ್ಷ ಚುನಾವಣೆಗೂ ಮುನ್ನವೇ ಬಂಡಾಯದ ಬಿಸಿ. ಬಿಜೆಪಿಯಲ್ಲಿ ತಾರಕಕ್ಕೇರಿದ BYVijayendra and Yatnal ಬಣ ಜಗಳ. ವಿಜಯೇಂದ್ರ ವಿರುದ್ಧ ಕಣಕ್ಕಿಳಿಯೋದಕ್ಕೆ ಯತ್ನಾಳ್ ಟೀಮ್ ನಿರ್ಧಾರ ಮಾಡಿಕೊಂಡಿರುವಂತದ್ದು. ರಾಜ್ಯಾಧ್ಯಕ್ಷ ಚುನಾವಣೆಗೆ ನಮ್ಮಿಂದ ಒಬ್ರು ಸ್ಪರ್ಧಿಸ್ತೇವೆ, ನಾನ್ ನಿಲ್ತೀನೋ ಬೇರೆಯವರು ನಿಲ್ತಾರೋ ಗೊತ್ತಿಲ್ಲ, ನಮ್ಮ ಗುಂಪಿನಿಂದ ಅಭ್ಯರ್ಥಿಯ ಸ್ಪರ್ಧೆ ಪಕ್ಕಾ ಆಗದಂತ ಗ್ಯಾರಂಟಿ. ವಿಜಯಪುರದಲ್ಲಿ ಶಾಸಕ ಬಸನಗೌಡ ಯತ್ನಾಳ್ ಘೋಷಣೆಯನ್ನ ಮಾಡಿರುವಂತದ್ದು. ಕಲುಷಿತ ವ್ಯಕ್ತಿಗಳಿಂದ ಬಿಜೆಪಿ ದೂರ ಇಡಲು ಸ್ಪರ್ಧೆ, ಬಹುತೇಕ ಬಸನಗೌಡ ಯತ್ನಾಳ್ ಸ್ಪರ್ಧಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರಾಜ್ಯಾಧ್ಯಕ್ಷ ಚುನಾವಣೆಗೂ ಮುನ್ನವೇ ಬಂಡಾಯದ ಬಿಸಿ ಎದ್ದಿರುವಂತದ್ದು. ಬಿಜೆಪಿಯಲ್ಲಿ ತಾರಕಕ್ಕೇರಿದ BYVijayendra and Yatnal ಬಣದ ಜಗಳ. ವಿಜಯೇಂದ್ರ ವಿರುದ್ಧ ಕಣಕ್ಕಿಳಿಯೋದಕ್ಕೆ ಯತ್ನಾಳ್ ಟೀಮ್ ನಿರ್ಧಾರ ಮಾಡಿಕೊಂಡಿರುವಂತದ್ದು. ರಾಜ್ಯಾಧ್ಯಕ್ಷ ಚುನಾವಣೆಗೆ ನಮ್ಮಿಂದ ಒಬ್ರು ಸ್ಪರ್ಧಿಸ್ತೇವೆ, ನಾನ್ ನಿಲ್ತೀನೋ ಬೇರೆಯವರು ನಿಲ್ತಾರೋ ಗೊತ್ತಿಲ್ಲ, ನಮ್ಮ ಗುಂಪಿನಿಂದ ಅಭ್ಯರ್ಥಿಯ ಸ್ಪರ್ಧೆ ಆಗೋದಂತೂ ಪಕ್ಕ. ಇನ್ನು ವಿಜಯಪುರದಲ್ಲಿ ಶಾಸಕ ಬಸವನಗೌಡ ಯತ್ನಾಳ್ ಈ ಒಂದು ಘೋಷಣೆ ಮಾಡಿದ್ದಾರೆ. ಕಲುಷಿತ ವ್ಯಕ್ತಿಗಳಿಂದ ಬಿಜೆಪಿ ದೂರ ಇಡಲಿಕ್ಕೆ ಸ್ಪರ್ಧೆ, ಬಹುತೇಕ ಬಸನಗೌಡ ಯತ್ನಾಳ್ ಸ್ಪರ್ಧಿಸುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ನೋಡಿ, ಪ್ರಜಾತಂತ್ರದಲ್ಲಿ ಒಳ್ಳೆಯ ಒಬ್ಬ ಅಧ್ಯಕ್ಷ ಆಗಬೇಕಾದ್ರೆ ಚುನಾವಣೆ ಅನಿವಾರ್ಯ ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಏನು ಹೇಳಿದ್ದಾರೆ ಆ ರೀತಿ ಚುನಾವಣೆ ಆದ್ರೂ ಅಡ್ಡಿ ಇಲ್ಲ. ಆದರೆ ಇವತ್ತೇನು ಆಯ್ಕೆ ಆಗ್ತಾ ಇದೆ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕಾ ಬ್ಲಾಕ್ ಅಧ್ಯಕ್ಷರು, ಅವರಲ್ಲಿ ಪಾರದರ್ಶಕತೆ ಇರಬೇಕು. ಯಾರ್ದೋ ಒತ್ತಡಕ್ಕೆ ಮಾಡೋದು, ನೀವು ನಾಳೆ ಆದಮೇಲೆ ನನಗೆ ಓಟ್ ಹಾಕ್ಬೇಕು ಅನ್ನೋಂಥ ಒತ್ತಡ ಕಾರ್ಯತಂತ್ರ ಯಾರಿಗೂ ಮಾಡಲಿಕ್ಕೆ ಬಿಡಬಾರ್ದು ಅಂತೇಳಿ ನಾನು ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ವಿನಂತಿ ಮಾಡ್ಕೊತೇನೆ.
ಆ ಥರ ಮಾಡ್ತಾ ಇದಾರೆ ಅಂತ ಸರ್, ಒತ್ತಡ ಹಾಕಿಸ್ತಾ ಇದಾರೆ ಅಂತ ಸರ್.
ಈಗ ವಿಜೇಂದ್ರ ಅವರು ಮತ್ತೆ.
ಒತ್ತಡ ಹಾಕ್ತಾ ಇದ್ದಾರೆ,
ಈಗ ರಾಜ್ಯಾಧ್ಯಕ್ಷರಿಗೆ ಜಿಲ್ಲಾಧ್ಯಕ್ಷರಿಗೆ ಓಟ್ ಹಾಕ್ಬೇಕು.
ಅದೇ ಒತ್ತಡ ಹಾಕ್ತಾ ಇದ್ದಾರೆ. ಇದರಿಂದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನೇರವಾಗಿ ಇದು ಈಗಿನ ಹಾಲಿ ಅಧ್ಯಕ್ಷರಿಗೆ ಅಧಿಕಾರ ಕೊಡಬಾರ್ದು, ಇದು ನ್ಯೂಟ್ರಲ್ ಇರುವಂಥ ಆಯಾ ಜಿಲ್ಲೆಗೆ ಉಸ್ತುವಾರಿಗಳನ್ನು ಕಳಿಸಿ ಅಥವಾ ಬೇರೆ ರಾಜ್ಯದ ವ್ಯಕ್ತಿ ಅವ್ರಿಗೆ ಯಾರಿಗೂ ಅವ್ರು ಇವ್ರು ಯಾರ ಪರವಾಗಿ ಇರುವುದಿಲ್ಲ ಅಂಥವ್ರನ್ನ ಪ್ರತಿಯೊಂದು ಜಿಲ್ಲೆಗೆ ಉಸ್ತುವಾರಿ ನೇಮಕ ಮಾಡಿ ಆ ರೀತಿಯ ಒಂದು ಆಯ್ಕೆ ಆಗ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊತೀವಿ.